ಶ್ರೀಯುತ ಕುಮಾರಸ್ವಾಮಿ ಅವರು ಈ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಅವರನ್ನ ತಮ್ಮೆಲ್ಲರ ಪರವಾಗಿ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾನೆ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಶ್ರೀ HD ಕುಮಾರಸ್ವಾಮಿ ಅವರಿಗೆ, ಕರ್ನಾಟಕ ರಾಜ್ಯದ ಮಾಜಿ ಮುಖ್ಯಮಂತ್ರಿ ಶ್ರೀ ನಮ್ಮೆಲ್ಲರ ಹೆಮ್ಮೆಯ ಸಂಸದ ಶ್ರೀ BY Raghavendra ಅವರಿಗೆ, ನಮ್ಮ ಅಭ್ಯರ್ಥಿ BY Raghavendra ಅವರಿಗೆ. ಬಂಧುಗಳೇ, ನಾವೆಲ್ಲ ಬಹಳ ಕರ್ನಾಟಕ ರಾಜ್ಯ ಜೆಡಿಎಸ್ ನ ಅಧ್ಯಕ್ಷ ಆಗಿರ್ತಕ್ಕಂಥ ಶ್ರೀಯುತ ಎಚ್
ಮತಗಳು ತೀರ್ಥಹಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲೇ ಬರಬೇಕು ಅನ್ನುವಂತಹ ಸಂಕಲ್ಪವನ್ನ, ಪ್ರೇರಣೆಯನ್ನ ಇಟ್ಕೊಂಡು ನಾವೆಲ್ಲ
ಆತ್ಮೀಯ ಸ್ನೇಹಿತರು, ಸಹೋದರ ಸಮಾನರು ಆಗಿರ್ತಕ್ಕಂಥ ರಾಘವೇಂದ್ರ ಅವರೇ, ನಿಮ್ಮೆಲ್ಲರನ್ನು ಉದ್ದೇಶಿಸಿ ಹಲವಾರು ವಿಷಯಗಳ ಬಗ್ಗೆ ಚರ್ಚೆಯನ್ನು ಮಾಡಿರ್ತಕ್ಕಂಥ ಮಾಜಿ ಸಚಿವರು, ಹಾಲಿ ಶಾಸಕ ಮಿತ್ರರು ಆಗಿರ್ತಕ್ಕಂಥ AragaJnanendra ಅವರೇ, ಮತ್ತೊಬ್ಬ ಆತ್ಮೀಯ ಸ್ನೇಹಿತರು, ಮಾಜಿ ಶಾಸಕರು ಆಗಿರ್ತಕ್ಕಂಥ ಹಾಲಪ್ಪನವರೇ, ನಮ್ಮ ಜಿಲ್ಲಾ ಘಟಕದ ಅಧ್ಯಕ್ಷರು ಗೋಪಾಲ್ ಅವರೇ, ವೇದಿಕೆ ಮೇಲೆ ಉಪಸ್ಥಿತಕ್ಕಂಥ ಎಲ್ಲ ನಮ್ಮ ರಘುಪತಿ ಭಟ್ರ ಹಳೆ ಸ್ನೇಹಿತರು, ನಾನು ಈ ತೀರ್ಥಹಳ್ಳಿ ಭಾಗದಲ್ಲಿ ಕೆಲವು ಭಾಗದಲ್ಲಿ ಸಾರ್ವಜನಿಕರು ತಂದೆ ತಾಯಿಗಳ ಸಭೆಗೆ ಬರೋದು ಕಷ್ಟ. ಈ ಬಿಸಿಲಿನಲ್ಲಿ ತಾವೆಲ್ಲರೂ ದೊಡ್ಡ ಮಟ್ಟದಲ್ಲಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನನ್ನ ತಂದೆ ತಾಯಂದಿರು, ಯುವಕ ಸ್ನೇಹಿತರು ರಾಘವೇಂದ್ರ ಅವರಿಗೆ ಆಶೀರ್ವಾದವನ್ನೇನು ಮಾಡಲಿಕ್ಕೆ ಬಂದಿದ್ದೀರಿ. ಪ್ರಥಮವಾಗಿ ನಿಮ್ಮೆಲ್ಲರಿಗೆ ನನ್ನ ಗೌರವಪೂರ್ವಕವಾದಂಥ ವಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಮಾಧ್ಯಮದ ಸ್ನೇಹಿತರು ಇದ್ದೀರಿ. ಈಗಾಗಲೇ ರಾಘವೇಂದ್ರ ಅವರು ಮಾತನಾಡಬೇಕಾದ್ರೆ ಈ ಒಂದು ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಕೇಂದ್ರ ಸರ್ಕಾರದಿಂದ ಸುಮಾರು 20,000 ಕೋಟಿಗೂ ಹೆಚ್ಚಿನ ಅನುದಾನಗಳನ್ನು ರಾಷ್ಟ್ರೀಯ ಹೆದ್ದಾರಿಗಳು ಹಾಗೂ ಜಲಜೀವನ್ ಸ್ಕೀಮ್ನಲ್ಲಿ ಕುಡಿಯೋ ನೀರಿನ ವ್ಯವಸ್ಥೆಗಳಿಗೆ ಕಾರ್ಯಕ್ರಮಗಳಿರ್ಬೋದು, ಹೀಗೆ ಹಲವಾರು ರೀತಿಯ ಕೇಂದ್ರ ಸರ್ಕಾರದ ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ತಂದಿರತಕ್ಕಂಥ ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದಾರೆ. ಇವತ್ತು ರಾಜ್ಯದಲ್ಲಿ ಏನು ಕಾಂಗ್ರೆಸ್ ನಾಯಕರುಗಳ ಸುಳ್ಳು ಅಪಪ್ರಚಾರಗಳೇನು ನಾವು ಕಾಣ್ತಾ ಇದ್ದೇವೆ. ದೇಶಕ್ಕೆ, ಇಡೀ ದೇಶದ ಯಾವುದೇ ಭಾಗಕ್ಕೆ ಹೋದರೂ ಪ್ರತಿಯೊಬ್ಬ ನಾಗರಿಕರಲ್ಲಿ ಇರ್ತಕ್ಕಂಥ ಒಂದು ಭಾವನೆ, ದೇಶದಲ್ಲಿ ಇವತ್ತು ಸುಭದ್ರವಾದಂಥ ನಾಯಕತ್ವವನ್ನು ಕೊಡ್ತಕ್ಕಂಥ ಒಂದು ನಾಯಕರ ಅವಶ್ಯಕತೆ ಅಂತಕ್ಕಂಥದ್ದು ಯಾವುದೇ ಭಾಗದಲ್ಲಿ ಹೋದರೂ ಚರ್ಚೆ ಆಗ್ತದೆ. ಇವತ್ತಿನ ಭಾರತ ದೇಶದ ಭದ್ರತೆಗೋಸ್ಕರವಾಗಿ ಹಲವಾರು ಆರ್ಥಿಕ ಸುಧಾರಣೆಗಳನ್ನು ಇವತ್ತು ಈ ದೇಶದಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪರಿಣಾಮಕಾರಿಯಾಗಿ ಜಾರಿಗೆ ತರತಕ್ಕಂಥದ್ದು ಮತ್ತು ದೇಶವನ್ನು ಆರ್ಥಿಕವಾಗಿ ವಿಶ್ವದ ಬೇರೆ ರಾಷ್ಟ್ರಗಳಿಗೆ ಸರಿಸಮನಾಗಿ ಇವತ್ತು ತರ್ತಕ್ಕಂಥ ನಿಟ್ಟಿನಲ್ಲಿ ಕೇಂದ್ರದಲ್ಲಿರ್ತಕ್ಕಂಥ ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ಈಗಾಗಲೇ 5ನೇ ಸ್ಥಾನದಲ್ಲಿರ್ತಕ್ಕಂಥ ಭಾರತ ದೇಶದ ಆರ್ಥಿಕ ಶಕ್ತಿಯನ್ನು 3ನೇ ಸ್ಥಾನಕ್ಕೆ ತರ್ತಕ್ಕಂಥ ನಿಟ್ಟಿನಲ್ಲಿ ನಾವೀಗೇನು ದಾಪುಗಾಲಿಡ್ತಕ್ಕಂಥ ಒಂದು ವಾತಾವರಣವನ್ನು ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ನಾವು ಕಾಣ್ತಾ ಇದ್ದೇವೆ. ನಾನು ಈ ವೇದಿಕೆಗೆ ಬರೋದಕ್ಕಿಂತ ಮುಂಚೆ ನಮ್ಮ ಸ್ನೇಹಿತರು, ಚಿಕ್ಕಮಗಳೂರಿನ ಸ್ನೇಹಿತರು ಬಹಳ ಪರಿಣಾಮಕಾರಿಯಾಗಿ ಮಾತನಾಡ್ತಾ ಇದ್ದರು. ಪುಣ್ಯಪಾಲ್ ಅವರು ನರೇಂದ್ರ ಮೋದಿಯವರ ಅನಿವಾರ್ಯತೆ, ಅವಶ್ಯಕತೆ ಏನಿದೆ, ಅವರು ಬಂದ ನಂತರ ಯಾವ ರೀತಿಯ ಒಂದು ಅಭಿವೃದ್ಧಿಗಳನ್ನು ನಾವು ಕಾಣ್ತಾ ಇದ್ದೇವೆ, ದೇಶದ ಸುಭದ್ರತೆಯನ್ನು ಯಾವ ರೀತಿ ಕಾಣ್ತಾ ಇದ್ದೇವೆ, ಹಲವಾರು ವಿಷಯಗಳನ್ನು ಕಾಶ್ಮೀರದಿಂದ ಹಿಡಿದು ಇಸ್ರೇಲ್ನ ಒಂದು ಅಲ್ಲಿಯ ಒಂದು ಯುದ್ಧದ ಬಗ್ಗೆ ಚರ್ಚೆಯನ್ನು ಅವರೇನು ಯಾವ ರೀತಿ ನರೇಂದ್ರ ಮೋದಿಯವರಿಂದ ಯಾವ ಸಂದೇಶಗಳನ್ನು ಕೊಡ್ತಕ್ಕಂಥ ಒಂದು ಶಕ್ತಿಯನ್ನು ಈ ದೇಶ ಬೆಳೆಸ್ಕೊಂಡಿದೆ ಅಂತಕ್ಕಂಥದ್ದನ್ನು ಭಾಳ ವಿಷಯ ಮಾತಾಡ್ತಾ ಇದ್ರು. ನಾನು ಕಾರಲ್ಲಿ ಬರಬೇಕಾದ್ರೆ ಕೇಳಿಸ್ಬೇಕು. ಇದು ಇರ್ತಕ್ಕಂಥ ವಾಸ್ತವಾಂಶ. ಇವತ್ತು ಹೊರದೇಶಗಳು ಸಹ ನರೇಂದ್ರ ಮೋದಿಯವರ ನಾಯಕತ್ವವನ್ನು ಬಹಳ ಗಂಭೀರವಾಗಿ ತೆಗೆದುಕೊಂಡಿದ್ದಾರೆ. ವಿಶ್ವಗುರು ಆಗ್ತಕ್ಕಂಥ ಒಂದು ವಾತಾವರಣವನ್ನು ಭಾರತ ದೇಶ ನರೇಂದ್ರ ಮೋದಿಯವರ ನಾಯಕತ್ವದಲ್ಲಿ ಇವತ್ತು ದಾಪುಕಾಲಿಡ್ತಾ ಇರ್ತಕ್ಕಂಥದ್ದೇನು ಕಾಣ್ತಾ ಇದ್ದೇವೆ. ಇವತ್ತು ಈ ರಾಜ್ಯದಲ್ಲಿ ಕಳೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದ್ದಾರೆ. ಕಳೆದ 11 ತಿಂಗಳಲ್ಲಿ ಏನಾದರೂ ಅವರು ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಈ ರಾಜ್ಯದಲ್ಲಿ ಒಂದು ಹೊಸದಾಗಿ ಪ್ರಾರಂಭ ಮಾಡಿದ್ದೇವೆ ಅಂತಕ್ಕಂಥದ್ದನ್ನು ಎಲ್ಲೂ ಸಹ ಇವತ್ತು ಚರ್ಚೆ ಮಾಡ್ತಾ ಇಲ್ಲ. ಈಗ ನಮ್ಮ AragaJnanendra ಅವರು ಹೇಳಿದ್ರು, ಇವತ್ತು ನಮ್ಮ ಒಂದು ತಾಲೂಕಿನಲ್ಲೇ ಒಂದು ಬಿಡಗಾಸನ್ನು ಈ ಕಳೆದ 11 ತಿಂಗಳು ಕೊಡಲಿಲ್ಲ ಅಂತ. ಬರೀ ತೀರ್ಥಹಳ್ಳಿ ಕ್ಷೇತ್ರಕ್ಕಲ್ಲ, ಇಡೀ ರಾಜ್ಯಕ್ಕೆ ಒಂದು ನಯಾ ಪೈಸಾ ಈ ಸರ್ಕಾರ ಕೊಡ್ತಕ್ಕಂಥ ಶಕ್ತಿಯನ್ನು ಉಳಿಸ್ಕೊಳ್ಳಿಲ್ಲ. ಕಾರಣ, ಈ ಸರ್ಕಾರದಲ್ಲಿ ಯಾವ ನಾಡಿನ ಜನತೆ ತೆರಿಗೆಯ ರೂಪದಲ್ಲಿ ಕರ್ನಾಟಕ ಸರ್ಕಾರದ ಖಜಾನೆಯನ್ನು ಭದ್ರವಾಗಿಟ್ಟಿದ್ರು, ಅಂಥ ಒಂದು ಭದ್ರತೆಯನ್ನು ಸಂಪೂರ್ಣವಾಗಿ ಇವತ್ತು ಹಾಳು ಮಾಡಿರ್ತಕ್ಕಂಥದ್ದು ಈ ಕಾಂಗ್ರೆಸ್ನ ಸಾಧನೆ ಈ 11 ತಿಂಗಳಲ್ಲಿ. ಇವತ್ತು ಯಾವ ಕಾರಣಕ್ಕೋಸ್ಕರವಾಗಿ ಇವತ್ತು ಪ್ರತಿನಿತ್ಯ ಕೇಂದ್ರ ಸರ್ಕಾರದ ಜೊತೆ ಇವರು ಸಂಘರ್ಷವನ್ನು ಮಾಡ್ತಾ ಇದ್ದಾರೆ. ಜನಗಳಲ್ಲಿ 100 ಸುಳ್ಳು ಹೇಳಿ ಒಂದು ಸತ್ಯ ಮಾಡುವಂತಕ್ಕಂಥ ಹಿಂದಿನ ಗಾದೆ ಮಾತೇನಿದೆ, ಪ್ರತಿನಿತ್ಯ ಕೇಂದ್ರ ಸರ್ಕಾರದ ಕಡೆ ಬೊಟ್ಟು ಮಾಡ್ತಾರೆ. ಅಲ್ಲಿಂದ ನಮಗೆ ದುಡ್ಡು ಬರಲಿಲ್ಲ, ದುಡ್ಡು ಬರಲಿಲ್ಲ ಅಂತಕ್ಕಂಥದ್ದು ಹೇಳ್ತಾರೆ. ನೀವೇನು ಮಾಡ್ತಾ ಇದ್ದೀರಿ?
ಸ್ವಾತಂತ್ರ್ಯ ಬಂದು 77 ವರ್ಷಗಳಾಗಿದೆ. ಹಲವಾರು ಸರ್ಕಾರಗಳು, ಹಲವಾರು ಮುಖ್ಯಮಂತ್ರಿಗಳು, ಹಲವಾರು ಪಕ್ಷಗಳು ಸರ್ಕಾರ ನಡೆಸಿದ್ದಾರೆ. ಈ ರೀತಿಯ ಒಂದು ಆಪಾದನೆಗಳು ಹಿಂದೆ ಯಾವುದೇ ಸರ್ಕಾರದಲ್ಲೂ ನಾವು ಕಾಣಲಿಲ್ಲ. ಈಗ ನಮ್ಮ ಹಿರಿಯರೀಗ ಅಡಿಕೆ ಬಗ್ಗೆ ನಮ್ಮ ರಾಘವೇಂದ್ರ ಅವರು ಮಾತನಾಡಬೇಕಾದ್ರೆ 52,000 ಅಂದಾಗ ನೀವು 55,000ಕ್ಕೆ ಹೋಗಿದೆ ಅಂದರೆ ನಾನು ಹೇಳ್ತಾ ಇದ್ದೆ ಅರವಿಂದ ನಾರಾಯಣ ಅವರು, ಅಡಿಕೆ ಬೆಳೆಗಾರ ಸ್ವಲ್ಪ ಈಗಲಾದರೂ ಸ್ವಲ್ಪ ನೆಮ್ಮದಿಯಿಂದ ಇರ್ತಕ್ಕಂಥ ಒಂದು ದರ ಏನಿದೆ ಈ ಸ್ಥಿರವಾಗಿರಬೇಕು ಅಂತಕ್ಕಂಥದ್ದು. ಒಂದು ನಿಮಗೆ ನೆನಪಿಸ್ಕೊಡ್ತೇನೆ, ಹಿಂದೆ ಕಾಂಗ್ರೆಸ್ ಸರ್ಕಾರದಲ್ಲಿ ಸುಪ್ರೀಂ ಕೋರ್ಟ್ ಮುಂದೆ ಏನು ಕೇಸ್ ಹಾಕಿದ್ರು, ಅಡಿಕೆಯನ್ನು ಉಪಯೋಗ ಮಾಡಿದ್ರೆ ಕ್ಯಾನ್ಸರ್ ರೋಗಕ್ಕೆ ತುತ್ತಾಗ್ತಾರೆ ಅಂತಕ್ಕಂಥ ಒಂದು ವಾತಾವರಣ ನಿರ್ಮಾಣ ಮಾಡಿ ಅಡಿಕೆ ಬೆಳೆಗಾರನ ಸಂಪೂರ್ಣ ನಾಶ ಮಾಡ್ತಕ್ಕಂಥ ಕೆಲಸ ಕೈ ಹಾಕಿದಂಥದ್ದು ನಿಮ್ಮ ಕಣ್ಣು ಮುಂದೆ ಇದೆ. ಕಾಂಗ್ರೆಸ್ ಸರ್ಕಾರ ಆಡಳಿತದಲ್ಲಿದ್ದಾಗ ಇದು ಕಾಂಗ್ರೆಸ್ಸು ನಮ್ಮ ರೈತರಿಗೆ ಕೊಡ್ತಾ ಇರ್ತಕ್ಕಂಥ ಕೊಡುಗೆ. ಇವತ್ತು ಈ ಸರ್ಕಾರದಲ್ಲಿ 5 ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ. ನಾವು ಕೊಟ್ಟಿರೋದಕ್ಕೆ ನಮ್ಗೆ ತಕರಾರಿಲ್ಲ, ನಾನು ಇವತ್ತು ವಿರೋಧ ಮಾಡಲ್ಲ. ಏನು 5 ಗ್ಯಾರಂಟಿ ಸ್ಕೀಮ್ಗಳ ಬಗ್ಗೆ ಪ್ರತಿನಿತ್ಯ ಅವರು ಪ್ರಚಾರ ಮಾಡ್ತಾರೆ, ಆದರೆ ಯಾವ ಬೆಲೆಯನ್ನು ತೆರ್ತಾ ಇದ್ದಾರೆ ಇವರು ಅಂತಕ್ಕಂಥದ್ದು. ಇವತ್ತು ಪರಿಸ್ಥಿತಿಗಳು ಮುಂದೆ ಯಾವ ಮಟ್ಟಕ್ಕೆ ತೆಗೆದುಕೊಂಡು ಹೋಗ್ತಾರೆ ಅನ್ನೋದನ್ನು ನಾನು ಇಲ್ಲಿ ತೀರ್ಥಹಳ್ಳಿಯ ಮತದಾರರು ಅಂದರೆ ಪ್ರಜ್ಞಾವಂತ, ಅತ್ಯಂತ ದೇಶದಲ್ಲೇ ರಾಜ್ಯದಲ್ಲೇ ಪ್ರಜ್ಞಾವಂತ ಮತದಾರರು ಇರ್ತಕ್ಕಂಥ ಕ್ಷೇತ್ರ ಇದು ತೀರ್ಥಹಳ್ಳಿ ಕ್ಷೇತ್ರ. ಇಂಥ ಒಂದು ಕ್ಷೇತ್ರದ ಜನತೆ ಮುಂದೆ ನಾನೇನು ಭಾಳ ದೊಡ್ಡ ಮಟ್ಟದಲ್ಲಿ ಹೇಳಬೇಕಾಗಿಲ್ಲ. ಈ 5 ಕಾರ್ಯಕ್ರಮಗಳನ್ನ ಅವ್ರು ಏನು ಕೊಟ್ಟಿದ್ದಾರೆ, ಕೊಟ್ಟಿರ್ತಕ್ಕಂಥ ತಪ್ಪು ಅಂತಲೂ ನಾನು ಹೇಳೋದಿಲ್ಲ. ಆದರೆ ಈ ಕಾರ್ಯಕ್ರಮವನ್ನು ಜಾರಿಗೆ ತರಬೇಕಾದ್ರೆ ಯಾವ ರೀತಿಯಲ್ಲಿ ನಮ್ಮ ಆರ್ಥಿಕ ಶಕ್ತಿಯನ್ನು ವೃದ್ಧಿ ಮಾಡ್ಕೋಬೇಕಾಗಿತ್ತು ಅಂತಕ್ಕಂಥದ್ದನ್ನು ಈ ಸರ್ಕಾರ ಗಮನ ಕೊಡಬೇಕಾಗಿತ್ತು. ಇವತ್ತು ಈ ಸರ್ಕಾರ 52,000 ಕೋಟಿ ರೂಪಾಯಿಗಳನ್ನು ಈ ಒಂದು 5 ಗ್ಯಾರಂಟಿ ಸ್ಕೀಮ್ಗಳಿಗೆ ಕೊಡ್ತಾ ಇದ್ದೇವೆ ಅಂತ ಹೇಳಿದ್ದಾರೆ, ಘೋಷಣೆ ಮಾಡಿದ್ದಾರೆ. ಗೃಹಲಕ್ಷ್ಮಿ ಯೋಜನೆ ಅಡಿನಲ್ಲಿ ನಮ್ಮ ತಾಯಂದ್ರಿಗೆ 2,000 ರೂಪಾಯಿ ಕೊಡ್ತಕ್ಕಂಥದ್ದಿರ್ಬೋದು, ಮತ್ತು ಬಸ್ಗಳಲ್ಲಿ ಉಚಿತವಾದಂಥ ಪ್ರಯಾಣಕ್ಕೆ ನಿಮ್ಗೆ ಅವಕಾಶ ಮಾಡಿಕೊಟ್ಟಂಥದ್ದಿರ್ಬೋದು, ಯುವಕರಿಗೆ ಯುವನಿಧಿ ಅಂತಕ್ಕಂಥ ಕಾರ್ಯಕ್ರಮ ಒಂದು 1 ಲಕ್ಷ 2 ಲಕ್ಷ ಜನಕ್ಕೂ ಕೊಟ್ಟವರಷ್ಟೇ, ಇನ್ನೂ ಅದೇನು ಫುಲ್ ಸಂಪೂರ್ಣ ಕೊಡಲಿಕ್ಕೆ ಆಗಿಲ್ಲ. ಅದಾದ ನಂತರ ನಮ್ಮ ಕರೆಂಟಿನ ಉಚಿತ 200 ಯೂನಿಟ್ ಅಂತೇಳಿ ಈ ಕೊಡ್ತಾ ಇರೋದೇ 1.4 ಅಂದರೆ 1 ಕೋಟಿ 40 ಲಕ್ಷ ಜನಕ್ಕೆ ಅವ್ರು ಕೊಡ್ತಿರೋದೇ 35-40 ಯೂನಿಟ್ ಅಷ್ಟೇ, 200 ಯೂನಿಟ್ ಕೊಡ್ತಾ ಇಲ್ಲ. ಮೊದಲು ಹೇಳಿದ್ರು 200 ಯೂನಿಟ್ ಅಂತ ಹೇಳಿ, ಆಮೇಲೆ ಹೇಳಿದ್ರು 6 ತಿಂಗಳು ಹಿಂದೆ ನೀವೇನು ಉಪಯೋಗ ಮಾಡಿದ್ದೀರಿ ಅದನ್ನು ಆವರೇಜ್ ತಗೊಂಡು ಅದಕ್ಕೆ 10% ಎನ್ಹಾನ್ಸ್ ಮಾಡಿಕೊಡ್ತೀವಿ ಅಂತ ಹೇಳಿ ಇವತ್ತು ನೀವು ಯೂಸ್ ಮಾಡ್ತಾ ಇರೋದೇ 36ರಿಂದ 50 ಯೂನಿಟ್ ಯೂಸ್ ಮಾಡ್ತಾ ಇದ್ದೀರಿ ಹೆಚ್ಚಿನ ಸಂಖ್ಯೆಯಲ್ಲಿ. ಈಗ ಅದು 10% ಜಾಸ್ತಿ ಮಾಡಿದ್ದಾರೆ ಅಷ್ಟೇ, 200 ಯೂನಿಟ್ ಯಾರಿಗೂ ಕೊಡ್ತಾ ಇಲ್ಲ. ಅದೊಂದು ಭಾಗ ಇರಲಿ. ಇವರ ನಡವಳಿಕೆಗಳು ಯಾತಕ್ಕೋಸ್ಕರವಾಗಿ ನಾನು ಹೇಳ್ತಾ ಇದ್ದೇನೆ, ಮೊದಲು ಹೇಳಿದ್ದೆ ಒಂದು ಚುನಾವಣೆಯಲ್ಲಿ ಮತ ಪಡಿಬೇಕು ಅಂತ ಹೇಳಿ ಹಲವಾರು ರೀತಿಯಲ್ಲಿ ಹೇಳಿದ್ರು, ನಂತರ ಕೆಲವು ನಿಯಮಾವಳಿಗಳು ಅಂತಕ್ಕಂಥದ್ದನ್ನು ಅಳವಡಿಸ್ಕೊಂಡಿದ್ದಾರೆ. ಇವತ್ತು 52,000 ಕೋಟಿ ಈ ವರ್ಷ ಸಾಲ ಮಾಡಿದ ದುಡ್ಡು ಕೊಟ್ಟಿದ್ದೇವೆ ಅಂತ ಏನು ಹೇಳ್ತಾರೆ, ಹಣ ನಿಗದಿ ಮಾಡಿದ್ದೀವಿ ಅಂತೇಳಿ. ಅದಕ್ಕೆ ನಮ್ಮ TSP ಇದರಲ್ಲಿರ್ತಕ್ಕಂಥ ಪರಿಶಿಷ್ಟ ವರ್ಗಕ್ಕಿದ್ದಂಥ ಹಣ ಅದರಲ್ಲಿ 11,000 ಕೋಟಿನ ಈ ಕಾರ್ಯಕ್ರಮಕ್ಕೆ ಹಾಕೊಂಡ್ರು. ಅಲ್ಲಿ ದಲಿತರಿಗೂ ಮೋಸ ಮಾಡಿದ್ರು. ಇವರು ಮಾಡಿರ್ತಕ್ಕಂಥ ಮಾತಿದ್ದ ದಲಿತರ ಬಗ್ಗೆ ಚರ್ಚೆ ಮಾಡ್ತಾರೆ. ಆ ದಲಿತರ ಅಭಿವೃದ್ಧಿಗೆ ಇಟ್ಟಂಥ ಹಣವನ್ನು ಈ ಯೋಜನೆಗೆ ವರ್ಗಾಯಿಸ್ಕೊಂಡಿದ್ದಾರೆ. ಅದು ಒಂದು ಭಾಗ. ಇವತ್ತು ಈ ಯೋಜನೆಗಳನ್ನು ಅನುಷ್ಠಾನಕ್ಕೆ ತರಲಿಕ್ಕೆ 1,05,000 ಕೋಟಿ ಸಾಲ ಮಾಡಿದ್ದಾರೆ. 1,05,000 ಕೋಟಿ ಸಾಲ ನಿಮಗೆ ಕೊಡ್ತಾ ಇದ್ದೀವಿ ಈ ಒಂದು 5 ಗ್ಯಾರಂಟಿ ಸ್ಕೀಮ್ಗೆ ಅಂತ ಹೇಳೋದು 52,000 ಕೋಟಿ. ಇವತ್ತು ಈ 52,000 ಕೋಟಿನ ಹಣವನ್ನು ಕೊಡಲಿಕ್ಕೆ ಇವತ್ತು 1,05,000 ಕೋಟಿ ಸಾಲ ಒಂದು ಕಡೆ ಏನು ಮಾಡಿದ್ದಾರೆ. ಆ ಸಾಲ ತೀರಿಸ್ತಕ್ಕಂಥವ್ರು ಯಾರು? 1,05,000 ಕೋಟಿನ ಇವತ್ತು ನಿಮ್ಗೆ 2,000 ರೂಪಾಯಿ ನಮ್ಮ ತಾಯಂದ್ರಿಗೆ ಏನು ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಪ್ರತಿ ಹೆಣ್ಣು ಮಕ್ಕಳಿಗೆ. ಈ 2,000 ರೂಪಾಯಿ ನಿಮಗೆ ಕೊಡೋದು ಬೇರೆ. ಇಲ್ಲಿ ಪ್ರಶ್ನೆ ಏನಾಗಿದೆ, ಒಂದು ಕಡೆ ಈ ರಾಜ್ಯ ಸರ್ಕಾರ ಹೇಳಿದಲ್ಲ ಜೇಬುಗಳರು ಅಂತ ಹೇಳಿ ನಮ್ಮ AragaJnanendra ಅವರು, ನಾನು ಪಿಕ್ ಪ್ಯಾಕೆಟ್ ಸರ್ಕಾರ ಅಂತಕ್ಕಂಥದ್ದು ಹೇಳಿದೆ 3-4 ಕಡೆ ಕೆಲವು ಸಂದರ್ಭದಲ್ಲಿ. ಯಾತಿ ಪಿಕ್ ಪ್ಯಾಕೆಟ್ ಸರ್ಕಾರ ಇದು? ಇವತ್ತು ನೀವು ಒಂದು ಬೋರ್ವೆಲ್ ಹಾಕ್ಸ್ಕೊಂಡು ಏನಾದರೂ ಒಂದು TC ಹಾಕ್ಸ್ಕೊಂಡು ಅರ್ಜಿ ಹಾಕಿದ್ರೆ, ಹಿಂದೆ ನಾನು ಯಡಿಯೂರಪ್ಪನವರು ಸರ್ಕಾರ ನಡೆಸಬೇಕಾದ್ರೆ 10,000 15,000 ರೂಪಾಯಿ ಇಟ್ಟಿದ್ವಿ. ಇವತ್ತೆಷ್ಟಿದೆ? ಇವತ್ತು 2 ಲಕ್ಷ ರೂಪಾಯಿ ಇವತ್ತು ನೀವು ಕಟ್ಟಬೇಕು ಒಂದು TC ತಗೋಬೇಕು ಅಂತ. ರೈತರಿಗೆ ಇವತ್ತು ಇಲ್ಲೇನೋ ಸ್ವಲ್ಪ ನಮ್ಮ ಅಡಿಕೆ ಬೆಳೆಗಾರರು ಕಟ್ಬೋದು. ಈಗ ಸಣ್ಣ ಪುಟ್ಟ ಕೂಲಿಗೆ ಕೆಲಸ ಮಾಡೋ ಕೃಷಿ ಕೆಲಸನ 2 ಲಕ್ಷ ರೂಪಾಯಿ ದುಡ್ಡು ಕಟ್ಟಲಿಕ್ಕೆ ಸಾಧ್ಯವ? ಇಲ್ಲಿ ಒಂದು ಕಡೆ ರೈತರಿಗೆ ಯಾವ ರೀತಿ ಹೊಡಿತಾ ಇದ್ದಾರೆ, ಇನ್ನೊಂದು ಕಡೆ ನಮ್ಮ ಹಾಲಣ್ಣರ ಹೇಳಿದ್ದೆ ನಾನು, ಅದು ಯಾವ ಇವು 2 ಬಾಟ್ಲು ಕುಡಿತಾ ಇದ್ದೆ. ಈಗ ಅದರಲ್ಲಿ ಹಲವಾರು ಕುಟುಂಬದಲ್ಲಿ ನೀವು 2,000 ರೂಪಾಯಿ ಬಂದರೆ ನಿಮ್ಮ ಕುಟುಂಬದ ನಿರ್ವಹಣೆ ಮಾಡ್ತಕ್ಕಂಥ ಯಜಮಾನರುಗಳು ಪ್ರತಿ ಸಾಯಂಕಾಲ ಒಂದು ಅಭ್ಯಾಸ ಕಲಿಸ್ಬಿಟ್ಟಿದ್ವಿ ನಾವೇ ಸರ್ಕಾರಗಳು. ಅಲ್ಲಿ ಹೋಗಿ 2 ಬಾಟ್ಲು 3 ಬಾಟ್ಲು ತಗೊಂಡ್ರೆ ಕ್ವಾರ್ಟರ್ ಬಾಟ್ಲನ್ನ ದಿನಕ್ಕೊಂದು 150-200 ರೂಪಾಯಿ ನೀವು ಅಲ್ಲಿ ಕಳೀತೀರಿ. ತಿಂಗಳಿಗೆ ಎಷ್ಟಾಯ್ತು ಅದು? 5,000 ರಿಂದ 6,000 ರೂಪಾಯಿ ನಿಮ್ಮ ಜೋಬಿಂದಲೇ ಕೈಯಾಗ ಕಿತ್ಕೊತಾವ್ರೆ. ಇದು ಈ ಸರ್ಕಾರ ಕೊಡ್ತಿರ್ತಕ್ಕಂಥ 5 ಗ್ಯಾರಂಟಿ ಸ್ಕೀಮ್. ಇವ್ರ ಕೈಯಿಂದ ಏನು ಕೊಡ್ತಾ ಇಲ್ಲ. ಅದ್ರ ಜೊತೆಗೆ ಸಾಲ ಏನು ಮಾಡಿದ್ದಾರೆ, ಈ ಸಾಲದ ಹೊರೆ ತೀರಿಸ್ತಕ್ಕಂಥವ್ರು ಯಾರು? ಸಿದ್ದರಾಮಯ್ಯ ಅವರು ಈಗಾಗಲೇ ಹೇಳಿದ್ದಾರೆ, ಈ ಚುನಾವಣೆ ಆದ್ಮೇಲೆ ನಾನು ಮತ್ತೆ ಅದೇ ಚುನಾವಣೆ ನಿಲ್ಲಲ್ಲ ಅಂತ ಹೇಳಿ. ಹಾಗಿದ್ರೆ ಇದು ಜವಾಬ್ದಾರಿ ತಗೊಳ್ಳೋರು ಯಾರು? ಇವತ್ತು 6,65,000 ಕೋಟಿ ಸಾಲ ಮಾಡಿದ್ದಾರೆ. ಸರ್ಕಾರದ ಸಾಲ ಇರೋದು 6,65,000 ಕೋಟಿ. ಸರ್ಕಾರಗಳು ಈ ಸಾಲ ತೀರಿಸಲ್ಲ. ಸಾಲ ಅಂತಿಮವಾಗಿ ತೀರಿಸ್ಬೇಕಾದವ್ರು ನೀವುಗಳೇ ತೀರಿಸ್ಬೇಕು. ದೇಶದ ರಾಜ್ಯದಲ್ಲಿರ್ತಕ್ಕಂಥ 6.5 ಕೋಟಿ ಜನಸಂಖ್ಯೆ ಏನಿದ್ದೀರಿ, ಈ ಸಾಲದ ಹೊರೆ ನಿಮ್ಮ ಮೇಲಿದೆ. ಈ ಸರ್ಕಾರ ಈ 52,000ಕ್ಕೆ ಒಂದು ಕಡೆ ಟ್ಯಾಕ್ಸ್ ಮುಖಾಂತರ ರಿಜಿಸ್ಟ್ರೇಷನ್ ಕಾಸ್ಟ್ ಎಷ್ಟು ಮಾಡಿದ್ದಾರೆ, ಇದೆಲ್ಲ ಬೇರೆ ಬೇರೆ ವಿಷಯಗಳು ಹೇಳಕ್ ಹೋದ್ರೆ ಸಮಯ ಹಿಡಿತದೆ. ಎಲ್ಲೆಲ್ಲಿ ಇವತ್ತು ನಿಮ್ಗೆ ತೆರಿಗೆ ಹಾಕಿ ನಿಮ್ಮ ಜೋಬಿಂದ ದುಡ್ಡು ಕೀಳ್ತಾ ಇದ್ದಾರೆ ಅಂತ ಹೇಳಿ. ಇದ್ರ ಜೊತೆಗೆ ಈ ಒಂದು ವರ್ಷದ ಸಾಲ ಏನಿದೆ 1,05,000 ಕೋಟಿ, ಇವತ್ತು ಇದರ ಹೊರೆನೂ ನಿಮ್ಮ ಮೇಲೆ ಬರುತ್ತೆ. ಇದರಿಂದ ಯಾವ ಅಭಿವೃದ್ಧಿ ಕೆಲಸ ಇಲ್ಲ, ಸರ್ಕಾರದಲ್ಲಿ ಆಸ್ತಿ ವೃದ್ಧಿ ಮಾಡ್ತಕ್ಕಂಥ ಕಾರ್ಯಕ್ರಮಗಳಿಲ್ಲ, ಒಂದು ಪರಿಸ್ಥಿತಿ ಇಲ್ಲ ಇಲ್ಲಿ. ಇವತ್ತು ದುಂದು ವೆಚ್ಚಗಳು ಮಗದೊಂದು ಇದು ನಡೀತಾ ಇರತಕ್ಕಂಥದ್ದು. ಬರಗಾಲದಲ್ಲಿ ಇವತ್ತೇನು ನಾವು ತತ್ತರಿಸಿ ಹೋಗಿದ್ದೇವೆ. ಇವತ್ತು ರೈತರ ಬಗ್ಗೆ ಸರ್ಕಾರಕ್ಕೆ ಏನಾದರೂ ಕಿಂಚಿತ್ತು ಏನಾದರೂ ಒಂದು ಅನುಕಂಪ ಇದೆಯಾ? ನಮ್ಮ ರೈತರಿಂತ ಕಷ್ಟದಲ್ಲಿದ್ದಾರೆ, ದನಕರುಗಳಿಗೆ ಮೇವಿಲ್ಲ, ದನಕರುಗಳಿಗೆ ಕುಡಿಯೋ ನೀರಿನ ಸಮಸ್ಯೆಗಳು, ಇಷ್ಟೆಲ್ಲ ಇದ್ದರೂ ಇದ್ರ ಬಗ್ಗೆ ಚಕಾರ ಇವರು ಯಾವ ಮಂತ್ರಿಗಳು ಎತ್ತುತ್ತಾ ಇಲ್ಲ. ಚುನಾವಣೆ ಗೆಲ್ಲಬೇಕು, ಚುನಾವಣೆಗೋಸ್ಕರವಾಗಿ 100 ಸುಳ್ಳು ಹೇಳಿ ಇವತ್ತು ರಾಜಕಾರಣ ಮಾಡ್ಕೊಂಡು ಹೊರಟಿದ್ದಾರೆ. ಈ ಸರ್ಕಾರದ ನಡವಳಿಕೆಯ ಬಗ್ಗೆ ಎಚ್ಚರಿಕೆಯಿಂದ ತೀರ್ಮಾನ ಮಾಡಿ. ಬಹುಶಃ ಈ ಚುನಾವಣೆ ಆದ ನಂತರ ಈ ಸರ್ಕಾರದ ಪರಿಸ್ಥಿತಿಗಳು ಎಲ್ಲಿಗೆ ತಗೊಂಡೋಗ್ತಾರೋ ನಿಮ್ಗಳೆಲ್ಲ ಗೊತ್ತಿಲ್ಲ. ನಿಮಗೆ ಮಾತು ಮಾತು ಕೇಂದ್ರ ಸರ್ಕಾರದ ಮೇಲೆ ಹೇಳ್ತಾರೆ. ಇವತ್ತು ಯಾವೊಂದು ಬರಗಾಲಕ್ಕೆ, ನೆರೆ ಹಾವಳಿಗೆ ಕೇಂದ್ರ ಸರ್ಕಾರ ದುಡ್ಡು ಕೊಡಲಿಲ್ಲ ಅಂತ ಹೇಳ್ತಾರೆ. ಇದೇ ಮನಮೋಹನ್ ಸಿಂಗ್ ಅವರು 10 ವರ್ಷ ಪ್ರಧಾನಮಂತ್ರಿಗಳಿದ್ದಾಗ 2004ರಿಂದ 2014ರವರೆಗೆ ಆಗ 19,500 ಕೋಟಿ ಹಣವನ್ನು ನೆರೆ ಮತ್ತು ಬರ ಪರಿಹಾರಕ್ಕೆ ಕೊಡಿ ಅಂತೇಳಿ ಆಗಿನ ಸರ್ಕಾರಗಳು ಕೇಂದ್ರ ಸರ್ಕಾರದ ಮುಂದೆ ಮನವಿ ಇಟ್ಟಿದ್ದು. ನಮ್ಮ ರಾಜ್ಯ ಸರ್ಕಾರದ್ದು 19,500 ಕೋಟಿ ಬೆಳೆ ಪರಿಹಾರ ಇದಕ್ಕೆ ನಮ್ಮ ಬರಗಾಲಕ್ಕೆ ಮತ್ತು ನೆರೆ ಹಾವಳಿ. ಆಗ ಮನಮೋಹನ್ ಸಿಂಗ್ ಅವರ ಸರ್ಕಾರದಲ್ಲಿ ಕೊಟ್ಟಿದ್ದು 19,500 ಕೋಟಿಗೆ ಕೇವಲ 1,500 ಕೋಟಿ ಕೊಟ್ಟಿದ್ದರು 10 ವರ್ಷದಲ್ಲಿ. ಈಗ ನರೇಂದ್ರ ಮೋದಿಯವರು ಬಂದ ಮೇಲೆ ನಮ್ಮ ರಾಜ್ಯದಲ್ಲಿ ನಿಮಗೆ ಗೊತ್ತು, ಹಲವಾರು ಕಡೆ ಪ್ರವಾಹವೂ ಆಯಿತು, ನೆರೆ ಹಾವಳಿನೂ ಆಯಿತು. ಇಂಥ ಸಂದರ್ಭದಲ್ಲಿ 8 ವರ್ಷದ ನರೇಂದ್ರ ಮೋದಿಯವರ ಆಡಳಿತದಲ್ಲಿ ಅವರು ನಾವು ಕೇಳಿದಂಥದ್ದು 18,500 ಕೋಟಿ ಬೆಳೆ ಇದು ಬರಕ್ಕೆ ಮತ್ತು ನೆರೆಗೆ ಕೇಂದ್ರ ಸರ್ಕಾರದ ನೆರವು NDRFನಲ್ಲಿ. ಆದರೆ ಕೇಂದ್ರ ಸರ್ಕಾರ ನಮಗೆ ಕೊಟ್ಟಿದ್ದು ಈ 8 ವರ್ಷದಲ್ಲಿ 3,200 ಕೋಟಿ ಕೊಟ್ಟಿದ್ದಾರೆ. 10 ವರ್ಷದಲ್ಲಿ ಇವರು ಮನಮೋಹನ್ ಸಿಂಗ್ ಇದ್ದಾಗ ಕೇವಲ 1,500 ಕೋಟಿ ಕೊಟ್ಟಿದ್ದರು. 3,200 ಕೋಟಿ 8 ವರ್ಷದಲ್ಲಿ ಕೊಟ್ಟರು. ಈ ವರ್ಷ 46,000 ಹೆಕ್ಟೇರ್ ಭೂಮಿನಲ್ಲಿ ಏನೊಂದು ಬೆಳೆ ನಾಶ ಆಗಿದೆ ಅಂತೇಳಿ ಅರ್ಜಿಗಳು ಕೊಟ್ಟುಕೊಂಡ್ರು. ಈ ಒಂದು ವರ್ಷಕ್ಕೆ ಈಗ ಕೊಟ್ಟಿರ್ತಕ್ಕಂಥದ್ದು ನರೇಂದ್ರ ಮೋದಿಯವರ ಸರ್ಕಾರ ಒಂದೇ ವರ್ಷಕ್ಕೆ 3,454 ಕೋಟಿ ಕೊಟ್ಟಿದ್ದಾರೆ.
ಹೇಗೆ ಚುನಾವಣೆ ನಡೀತಾ ಇದೆ ಇದನ್ನಾಗಲೇ ಹೇಳಿದ್ರು. ಈ ಜಗತ್ತಿನ ಬೇರೆ ರಾಷ್ಟ್ರಗಳು ಕೂಡ ಕುತೂಹಲದಿಂದ ನೋಡ್ತಾ ಇದ್ದಾವೆ ಭಾರತದಲ್ಲಿ ನಡೆಯುವಂತ ಈ ಚುನಾವಣೆಯನ್ನು. 140 ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ಈ ದೇಶ, ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನ ಒಪ್ಕೊಂಡಿರ್ತಕ್ಕಂಥ ಈ ದೇಶ, ಕಳೆದ 10 ವರ್ಷದ ಹಿಂದೆ ಏನಾಗಿತ್ತು ಈ ರಾಷ್ಟ್ರ, ಇವತ್ತೇನಾಗಿದೆ ಈ ರಾಷ್ಟ್ರ, ನಾನು ಹೆಚ್ಚಿಗೆ ಹೇಳುವುದಿಲ್ಲ. ನಮ್ಮ ಹಿರಿಯರಾದಂಥ 92 ವಯಸ್ಸಿನ ದೇವೇಗೌಡರು ಮೊನ್ನೆ ಹೇಳಿದ್ರು, ಚೊಂಬಿನ ಅಡ್ವರ್ಟೈಸ್ಮೆಂಟ್ ಬಂದಾಗ ನಾನು ಅದನ್ನೇ ಮತ್ತೆ ನಿಮಗೆ ನೆನಪು ಮಾಡ್ತಾ ಇದ್ದೀನಿ. ನನ್ನ ಮಾತೇನು ಹೇಳೋದಿಲ್ಲ, ನನ್ನ ರಿಯಾಕ್ಷನ್ ಇಲ್ಲ ಅದಕ್ಕೆ. 4ರಿಂದ 14ನೇ ಇಸ್ವಿಯವರೆಗೆ ಮನಮೋಹನ್ ಸಿಂಗ್ ಅವರನ್ನ ಎದುರುಗಡೆ ಇಟ್ಕೊಂಡು ಸೋನಿಯಾ ಅಂಡ್ ಕಂಪನಿ ಈ ರಾಷ್ಟ್ರವನ್ನು ಯಾವ ರೀತಿ ಲೂಟಿ ಹೊಡೆದ್ರು ಅಂತ ಹೇಳಿ 2G spectrum ಹಗರಣದಿಂದ ಹಿಡಿದು ಎಲ್ಲದು 12 ಲಕ್ಷ ಕೋಟಿ. ಇದರ ಪರಿಣಾಮವಾಗಿ ಬೇಸತ್ತು ಕಾಂಗ್ರೆಸ್ ಅನ್ನ ಓಡಿಸಿದ್ರು. ಆ ಖಾಲಿ ಚೊಂಬನ್ನ ನರೇಂದ್ರ ಮೋದಿ ಅವರ ಕೈಲಿ ಕೊಟ್ಟರು. 14ರಿಂದ 24ರವರೆಗೆ ಈ ಮನುಷ್ಯ ಪಕ್ಕದಲ್ಲೇ ಇದ್ದಂತ ನರೇಂದ್ರ ಮೋದಿ ಅವರ ಕೈ ಎತ್ತಿ ಹೇಳ್ತಾರೆ, ಇವರ ಪರಿಶ್ರಮದಿಂದ, ಇವರ ಪ್ರತಿಭೆಯಿಂದ ಆ ಚೊಂಬನ್ನ ಅಕ್ಷಯ ಪಾತ್ರೆ ಮಾಡಿದ್ದಾರೆ ಈ ದೇಶದಲ್ಲಿ ಅಂತ ನಾನೆಲ್ಲ ಹಿರಿಯರಾಗಿರ್ತಕ್ಕಂಥ ದೇವೇಗೌಡರು ಹೇಳಿ. ಇದಕ್ಕಿಂತ ದೊಡ್ಡ ಮಾತು ಯಾರು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಒಬ್ಬ ಮಾಜಿ ಪ್ರಧಾನಿಯಾಗಿ ಇನ್ನೊಬ್ಬ ಪ್ರಧಾನಿಯ ಬಗ್ಗೆ ಮೆಚ್ಚುಗೆಯ ಮಾತಾಡಿರ್ತಕ್ಕಂಥದ್ದು ಅವರ ಔದಾರ್ಯ ಮತ್ತು ಈ ರಾಷ್ಟ್ರದ ದೃಷ್ಟಿಕೋನ ದೇವೇಗೌಡರು. ಬಂಧುಗಳೇ, ಇವತ್ತು ರಾಷ್ಟ್ರೀಯ ವಿಚಾರಗಳು ಚರ್ಚೆ ಆಗಬೇಕು ನಮ್ಮ ವೇದಿಕೆ ಮೇಲೆ. ಕಾಂಗ್ರೆಸ್ ಅದಕ್ಕೆ ತಯಾರಿಲ್ಲ. ಯಾವುದೋ ಸಣ್ಣ ಪುಟ್ಟದ ಹೇಳಲಿಕ್ಕೆ ಕೊಟ್ಟಿದೆ, ಕೆಳಗಡೆ ಇನ್ನಾರ್ದೋ ದೋಷ ಹುಡುಕ್ಲಿಕ್ಕೆ ಕೊಟ್ಟಿದೆ. ಯಾಕಂದ್ರೆ ರಾಷ್ಟ್ರೀಯ ವಿಚಾರಗಳನ್ನ ಚರ್ಚೆಗೆ ಬಂದ್ರೆ ಇವರ ಹಗರಣಗಳು ಬಯಲಿಗೆ ಬರ್ತವೆ. ಇವರ ಹಿಂದಿನ ಆಡಳಿತದ ಸಾಧನೆಗಳನ್ನು ಇವತ್ತು ಹೇಳ್ಕೊಳ್ಬೇಕಾಗಿತ್ತು, ಹೇಳಲಿಕ್ಕೆ ತಯಾರಿಲ್ಲ. ಯಾಕಂದ್ರೆ ಈ ಕಾಂಗ್ರೆಸ್ನ ಈ ದೇಶದಲ್ಲಿ ಲೂಟಿ ಹೊಡೆದಿದ್ದು ಹೊರತು ಈ ದೇಶಕ್ಕಾಗಿ, ರಾಷ್ಟ್ರದ ಏಳಿಗೆಗಾಗಿ ಏನು ಮಾಡಲಿಲ್ಲ.
ಕಳೆದ 10 ವರ್ಷಗಳಲ್ಲಿ ಭಾರತವನ್ನ ಯಾವ ರೀತಿ ಒಂದು ಉದಯದ ದಿಕ್ಕಿನಲ್ಲಿ ಸೂಪರ್ ಪವರ್ ಆಗಿ ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರ ಒಂದು ನೇತೃತ್ವದಲ್ಲಿ ಆರ್ಥಿಕವಾಗಿ ಒಂದು ರಾಜತಾಂತ್ರಿಕ ವಿಚಾರಗಳಲ್ಲಿ ಇರ್ಬೋದು, ಒಂದು ವೈಜ್ಞಾನಿಕ ಸಾಮರ್ಥ್ಯ ಇರ್ಬೋದು, ಯಾವ ರೀತಿ ದೇಶವನ್ನ ಮುನ್ನಡೆಸ್ತಾ ಇದ್ದಾರೆ ಅಂತ ಹೇಳಿ ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ. ಪ್ರಪಂಚದ ಇಂಥ ದೊಡ್ಡ ಒಂದು ಪ್ರಜಾಪ್ರಭುತ್ವ ರಾಷ್ಟ್ರ ಭಾರತದಲ್ಲಿ ಇದೇ ಕಾಂಗ್ರೆಸ್ ತುರ್ತು ಪರಿಸ್ಥಿತಿಯನ್ನ ಹೇರಿ ಅವತ್ತಿನ ಜನತಂತ್ರದ ಮೇಲೆ ಯಾವ ರೀತಿ ದಬ್ಬಾಳಿಕೆಯನ್ನ ಮಾಡಿದ್ರು, ಯಾವ ರೀತಿ ಜೈಲಿಗೆ ಅಟ್ಟಿದ್ರು, ಪತ್ರಿಕಾ ಸ್ವಾತಂತ್ರ್ಯವನ್ನು ಯಾವ ರೀತಿ ಕಿತ್ಕೊಂಡ್ರು ಅಂತೇಳಿ ಒಂದು ಅಧ್ಯಾಯವನ್ನು ಕೂಡ ತಾವೆಲ್ಲರೂ ಕೂಡ ನೋಡಿದಿರಿ. ಇನ್ನೊಂದು ಅಧ್ಯಾಯ ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರ ನೇತೃತ್ವದಲ್ಲಿ ಸುಮಾರು 96 ಕೋಟಿಗಿಂತ ಹೆಚ್ಚಿನ ಮತದಾರರು ಬಂಧುಗಳು, ಸುಮಾರು 10 ಲಕ್ಷಕ್ಕಿಂತ ಮತಗಟ್ಟ ಕೇಂದ್ರಗಳಲ್ಲಿ ಯಾವ ರೀತಿ ಚುನಾವಣೆಯ ಒಂದು ಪ್ರೋಸೆಸ್ ಇವತ್ತು ನಮ್ಮ ದೇಶದಲ್ಲಿ ನಡೀತಾ ಇದೆ. ಸುಮಾರು 1.5ರಿಂದ 2 ಲಕ್ಷಕ್ಕಿಂತ ಹೆಚ್ಚಿನ ಪತ್ರಿಕಾ ಸ್ನೇಹಿತರಿಗೆ ಪತ್ರಿಕಾ ನೋಂದಣಿಯ ಒಂದು ಸ್ವಾತಂತ್ರ್ಯವನ್ನು ಕೊಟ್ಟು ಆ ಪತ್ರಿಕಾ ಹರಣವನ್ನು ಮಾಡಿದಂತ ಅವತ್ತಿನ ತುರ್ತು ಪರಿಸ್ಥಿತಿನೂ ನೋಡಿದಿರಿ. ಇವತ್ತಿನ ಮೋದಿಜಿಯವರ ಒಂದು ನೇತೃತ್ವದ ನಿಜವಾದ ಒಂದು ಪ್ರಜಾತಂತ್ರವನ್ನು ಕೂಡ ತಾವೆಲ್ಲ ಕೂಡ ನೋಡ್ತಾ ಇದ್ದೀರಿ ಅಂತ ನಾನು ಅನ್ಕೊಂಡಿದ್ದೇನೆ. ಇದು ಜೊತೆಗೆ UPA ಸರ್ಕಾರ ಮಾಡಿದಂತ ತಪ್ಪುಗಳನ್ನ ಒಂದು ಅವಧಿಯಲ್ಲಿ ಸರಿ ಮಾಡಿ ಮತ್ತೊಮ್ಮೆ ದೇಶದ ಮೂಲಭೂತ ಸೌಕರ್ಯಗಳಿಗೆ, ಪ್ರಕೃತಿಗೆ ನೈಸರ್ಗಿಕವಾದಂತಹ ಯಾವುದೇ ತೊಂದರೆಗಳು ಬರದ ರೀತಿಯಲ್ಲಿ ಯಾವ ರೀತಿ ಒಂದು ಇನ್ಫ್ರಾಸ್ಟ್ರಕ್ಚರ್ ಡೆವಲಪ್ಮೆಂಟ್ ಅನ್ನ ಮಾಡ್ತಾ ಇದೆ ಅಂತೇಳಿ ಇದನ್ನು ಕೂಡ ತಾವೆಲ್ಲ ಕೂಡ ನೋಡ್ತಾ ಇದ್ದೀರಿ. ಇದು ಎರಡನೇದು. ಮೂರನೇದು, ನಮ್ಮ ಅಂತಾರಾಷ್ಟ್ರೀಯ ಮಟ್ಟದ ಪಕ್ಕದ ಪಾಕಿಸ್ತಾನ್, ಚೀನಾ ಜೊತೆಗೆ ಯಾವ ರೀತಿಯಂತ ಸಂಬಂಧಗಳನ್ನು ಇಟ್ಕೊಂಡು ದೇಶಕ್ಕೆ ರಕ್ಷಣೆಯನ್ನು ಕೂಡ ಕೊಡ್ತಾ ಇರೋದು ತಾವೆಲ್ಲ ಕೂಡ ನೋಡ್ತಾ ಇದ್ದೀರಿ. ಹಿಂದೆ ಗೌರವಿತ ಕಾಂಗ್ರೆಸ್ ನಾಯಕರು ಹೇಳ್ತಾ ಇದ್ರು, ನಾನು 100 ರೂಪಾಯಿ ಕೊಟ್ಟರೆ ಇಲ್ಲಿ ನಮ್ಮ ಬಡವರಿಗೆ 25 ರೂಪಾಯಿ ಭ್ರಷ್ಟಾಚಾರದಿಂದ ಮುಟ್ತಾ ಇದೆ, ಏನ್ ಮಾಡೋದು ಅಂತೇಳಿ ಭಾಷಣವನ್ನ ಮಾಡ್ತಾ ಇದ್ರು. ಆದ್ರೆ ಮೋದಿಜಿಯವರು ಭಾಷಣವನ್ನ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಅದ್ರ ಮೊದಲು ಡಿಜಿಟಲ್ ಪೇಮೆಂಟ್ ಮುಖಾಂತರ ಭ್ರಷ್ಟಾಚಾರ ರಹಿತವಾಗಿ DBT ಮುಖಾಂತರ ರೈತರು ಕೊಡುವಂತ ಕಿಸಾನ್ ಸನ್ಮಾನ್ ಯೋಜನೆ ಇರ್ಬೋದು, ರೈತರು ಕೊಡುವಂತ ಫರ್ಟಿಲೈಸರ್ ಸಬ್ಸಿಡಿಗಳು ಇರ್ಬೋದು, ಅದು ಉಜ್ವಲ್ ಯೋಜನೆ ಗ್ಯಾಸ್ ಸಿಲಿಂಡರ್ ಕೊಡಬೇಕಂತ ಸಬ್ಸಿಡಿ ಇರ್ಬೋದು. ಅಂದ್ರೆ ಮಧ್ಯವರ್ತಿಗಳ ಹಾವಳಿಯ ದುರುಪಯೋಗ ಆಗದ ರೀತಿಯಲ್ಲಿ ಯಾವ ರೀತಿ ಕಟ್ಟ ಕಡೆಯ ವ್ಯಕ್ತಿಗೆ ಯಾವ ರೀತಿ ಯೋಜನೆಗಳನ್ನ ತಲುಪಿಸಬಹುದು ಅಂತೇಳಿ ಈ ಆರ್ಥಿಕ ಸ್ಥಿರತೆಯನ್ನು ದೇಶದ ಒಂದು ಕಾಪಾಡಿಕೊಂಡು ಇಂಥ ಕೋವಿಡ್ ಸಂಕಷ್ಟ ಸಂದರ್ಭದಲ್ಲೂ ಕೂಡ ದೇಶವನ್ನ ಯಾವ ರೀತಿ ಮುನ್ನಡೆಸಿಕೊಂಡು ಹೋಗ್ತಾ ಇದ್ದಾರೆ ಅಂತೇಳಿ ತಾವು ಗಮನಿಸ್ತಾ ಇದ್ದಾರೆ. ಮೊನ್ನೆ ಒಬ್ಬ ಹೊರದೇಶದಿಂದ, ಯುರೋಪಿಂದ ಒಬ್ರು ಫೋನ್ ಮಾಡಿದ್ರು, ಒಬ್ಬ ಅನಿವಾಸಿ ಭಾರತೀಯರು, ಸರ್ ನಾನು ಇವತ್ತು ಓಟ್ ಹಾಕಿ ನಾನು ಶಿವಮೊಗ್ಗ ಬರ್ತಾ ಇದ್ದೇನೆ. ಅವ್ರು ಹೇಳಿದ ಒಂದೇ ಕಾರಣ, ನಮ್ಮಂತ ಅನಿವಾಸಿ ಭಾರತೀಯರಿಗೆ ಇವತ್ತು ಭಾರತೀಯರಂತ ಹೇಳಿ ಗೌರವದಿಂದ ನಾವು ಹೇಳ್ಕೊಂಡು ಇವತ್ತು ಬೇರೆ ಬೇರೆ ದೇಶದಲ್ಲಿ ನಾವು ಹೇಳ್ಕೊಂಡು ನಮ್ಮ ಕುಟುಂಬ ಇವತ್ತು ಹೇಳ್ಕೊಂಡು ಓಡುವಂತ ಒಂದು ಪರಿಸ್ಥಿತಿ ಏನಾದರೂ ಆಗಿದೆ ಅಂದ್ರೆ ಅದು ಸಂಬಂಧಿಸಿದ ನರೇಂದ್ರ ಮೋದಿಜಿಯವರ ಒಂದು ನೇತೃತ್ವ ಅಂತ ಹೇಳಿ ಅವ್ರು ಹೇಳಂತ ಮಾತನ್ನ ಹೇಳಿದ್ರು. ಅಂದ್ರೆ ವಿದೇಶಗಳಲ್ಲೂ ಕೂಡ ಇವತ್ತು ಭಾರತೀಯರು ಅಂತ ಹೇಳಿ ಹೇಳ್ಕೊಳ್ಳುವಂತ ಒಂದು ಹೆಮ್ಮೆಯಿಂದ ಹೇಳ್ಕೊಳ್ಳುವಂತ ಒಂದು ಪ್ರಯತ್ನವನ್ನ ಇವತ್ತು ಮೋದಿಜಿಯವರು ಕೊಟ್ಟಂತ ಕಾರ್ಯಕ್ರಮಗಳಿಂದ ತಾವು ನೋಡ್ತಾ ಇದ್ದೀರಿ. ಬಂಧುಗಳ, ಈ ಸಂದರ್ಭದಲ್ಲಿ ಇಷ್ಟು ಮಾತ್ರ ಹೇಳ್ತೀನಿ, ನಿಮ್ಮ ಹಾರೈಕೆ, ನಿಮ್ಮ ಆಶೀರ್ವಾದದಿಂದ ನಮ್ಮ ಹಾಲಪ್ಪನವ್ರ ಶಾಸಕರಿದ್ದಾಗ ನಮ್ಮ ಜ್ಞಾನೇಂದ್ರನ ನೇತೃತ್ವ, ಕುಮಾರ್ ಬಂಗಾರಪ್ಪನ ನೇತೃತ್ವ, ನಮ್ಮ ಜಿಲ್ಲೆಯ ಎಲ್ಲ ಶಾಸಕರ ಒಂದು ನೇತೃತ್ವದಲ್ಲಿ ಸುಮಾರು ಈ ಅವಧಿಯಲ್ಲಿ ಸುಮಾರು 20,000 ಕೋಟಿ ಅನುದಾನವನ್ನ ನಮ್ಮ ಶಿವಮೊಗ್ಗ ಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿಗೆ ನಮ್ಮ ಕೇಂದ್ರ ಸರ್ಕಾರದ ಸಹಕಾರ, ರಾಜ್ಯ ಸರ್ಕಾರದ ಸಹಕಾರದಿಂದ, ವಿಶೇಷವಾಗಿ ನಮ್ಮ ರಾಷ್ಟ್ರೀಯ ಹೆದ್ದಾರಿ ಇಲಾಖೆಯಿಂದ ಸುಮಾರು 12ರಿಂದ 13 ಸಾವಿರ ಕೋಟಿ ಯೋಜನೆಯನ್ನ ತಂದು ಅಭಿವೃದ್ಧಿ ಮಾಡುವಂತ ಕಾರ್ಯ ಆಗ್ತಾ ಇದೆ. ತಾವೇ ಹೇಳಿ, ಮೊನ್ನೆ ಗೌರವಿತ ನಿತಿನ್ ಗಡ್ಕರಿ ಅವರು ಶಿವಮೊಗ್ಗಕ್ಕೆ ಸುಮಾರು 4,000 ಕೋಟಿಯ ಕಾಮಗಾರಿಯ ಶಂಕುಸ್ಥಾಪನೆ ಉದ್ಘಾಟನೆ ಮಾಡ್ಲಿಕ್ಕೆ ಬಂದಾಗ ನಮ್ಮ ಗೌರವಿತ ನಾಯಕರಂತ ಜ್ಞಾನೇಂದ್ರನವರು ರಾಘು ಗಡ್ಕರಿಜಿ ಅವರು ಇದ್ದಾರೆ. ಒಳ್ಳೆಯ ಅವಕಾಶ ಇದೊಂದು, ನಾವಿಬ್ರು ಸೇರಿ ಪ್ರಯತ್ನ ಮಾಡೋಣ. ಆಗುಂಬೆ ಘಾಟಿಗೆ ಸುರಂಗವನ್ನ ಮಾರ್ಗವನ್ನ ಮಾಡಿದ್ರೆ, ಯಾಕೆಂದ್ರೆ ಒಂದು ತಿಂಗಳು ಕೆಳಗೆ ಪ್ರಧಾನಮಂತ್ರಿಗಳು ಅಟಲ್ ಟನಲ್ ಅನ್ನ ಉದ್ಘಾಟನೆಯನ್ನ ಮಾಡಿದ್ರು. ಹಾಗಾಗಿ it's A golden time, ಏನಾದರೂ ಮಾಡಿ ನಾವು ಗಡ್ಕರಿಜಿಯವರು ಮನವೊಲಿಸಿ ನಮ್ಮ ಆಗುಂಬೆ ಘಾಟಿಗೆ ಸುರಂಗ ಮಾರ್ಗವನ್ನ ಮಾಡಿದ್ರೆ ಒಳ್ಳೆ ಅನುಕೂಲ ಆಗುತ್ತಲ್ಲ ಅಂತೇಳಿ ಸಲಹೆಯನ್ನ ಕೊಟ್ಟರು.
ಅಲ್ಲೇ ಮಾತಾಡುವಂತ ಪ್ರಯತ್ನವೂ ಕೂಡ ಆಯ್ತು. ಇವತ್ತು ತಮಗೆ ಗೊತ್ತಿರ್ಬೋದು, ಇವತ್ತು ನಮ್ಮ ಉಡುಪಿ ಮಂಗಳೂರು ಕೋಸ್ಟಲ್ ಕಡೆಯಿಂದ ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ಇರ್ಬೋದು, LPG gas cylinders ಇರ್ಬೋದು, ಆ ಒಂದು ಟ್ರಾನ್ಸ್ಪೋರ್ಟೇಷನ್ ಎಕ್ಸ್ಪೆಂಡಿಚರ್ ಕೂಡ ಆ ಒಂದು ಗ್ರಾಹಕರ ಮೇಲೆ ಬೀಳ್ತಾ ಇದೆ. ಸುರಂಗವನ್ನು ಮಾರ್ಗವನ್ನ ಮಾಡಿದ್ರೆ ಆ ಎಕ್ಸ್ಪೆಂಡಿಚರ್ ಕೂಡ ಕಮ್ಮಿ ಆಗುತ್ತೆ. ಅದರ ಪರಿಣಾಮ ನಮ್ಮ ಮಲೆನಾಡು ಭಾಗದ ಈ ಭಾಗದಲ್ಲಿ ನಮ್ಮ ಗ್ಯಾಸ್ ಸಿಲಿಂಡರ್ ಸಂಬಂಧಪಟ್ಟಂತ 4 ಕಾಸು ರೇಟ್ ಕಮ್ಮಿ ಆಗ್ಬೋದು, ಪೆಟ್ರೋಲ್ ಡೀಸೆಲ್ ಪ್ರೈಸು ಕೂಡ ಕಮ್ಮಿ ಆಗ್ಲಿಕ್ಕೆ ಸಾಧ್ಯ ಆಗುತ್ತೆ. ಹಾಗಾಗಿ ಅವ್ರು ಚಿಂತನೆಯನ್ನು ಮಾಡಿ ಅವತ್ತು ಮನವಿಯನ್ನ ಕೊಟ್ವಿ. ನಮ್ಮ ಶಿವಮೊಗ್ಗದ ತೀರ್ಥಹಳ್ಳಿಯ ಸೋಮೇಶ್ವರದಿಂದ, ಮೇಘಳ್ಳಿಯಿಂದ ಸೋಮೇಶ್ವರದವರು ಕೂಡ ಟನಲ್ ಅನ್ನ ಮಾಡಬೇಕು. ಯಾಕೋ ಒಳ್ಳೆ ಮೂಡಲಿದ್ರು ಸಾಹೇಬರು ಅವತ್ತು. ಅವತ್ತೇ ಡೆಲ್ಲಿ ಫೋನ್ ಮಾಡಿದ್ರು, ಸಂಬಂಧಪಟ್ಟಂತ ಅಧಿಕಾರಿಗಳು ಬರ್ಲಿಕ್ಕೆ ಹೇಳಿದ್ರು. ನಮ್ಮ ತೀರ್ಥಹಳ್ಳಿಯ ನಿಮ್ಮ ಅಧಿಕಾರಿಗಳು, ನ್ಯಾಷನಲ್ ಹೈವೇ ಅಧಿಕಾರಿಗಳನ್ನು ಡೆಲ್ಲಿ ಕಳಿಸ್ಕೊಡೋಂಥ ಪ್ರಯತ್ನ ಆಯಿತು. ಅವತ್ತು ವರ್ಚುವಲಿ ಮೀಟಿಂಗು ಕೂಡ ಆಯಿತು. ಆಶ್ಚರ್ಯ, ಎರಡೇ ವಾರದಲ್ಲಿ ಅದಕ್ಕೆ ಬೇಕಾದಂತ ಟನಲ್ ಅನ್ನ ಮಾಡ್ಲಿಕ್ಕೆ, DPR ಅನ್ನ ರೆಡಿ ಮಾಡ್ಲಿಕ್ಕೆ ಡೆಲ್ಲಿಯಿಂದ 2 ಕೋಟಿ ತರೋದು ಕಷ್ಟ. ಎಷ್ಟು ಪ್ರೊಸೀಜರ್ ಆಗುತ್ತೋ 200 ಕೋಟಿ ತರಲಿಕ್ಕೂ ಕೂಡ ಅಷ್ಟೇ ಪ್ರೊಸೀಜರ್ಸ್ಗಳು ಆಗುತ್ತೆ. ಆದರೆ ವಿತಿನ್ 2 ವೀಕ್ಸ್ ಅಲ್ಲಿ ಟೆಕ್ನಿಕಲ್ ಟೆಂಡರ್, ಫಿನಾನ್ಷಿಯಲ್ ಬಿಡ್ ಅನ್ನ ಕ್ಲಿಯರ್ ಮಾಡಿ ಇವತ್ತು ಆ ಟನಲ್ ಮಾಡಲಿಕ್ಕೆ ಬೇಕಾದಂತ 2 ಕೋಟಿ ರೂಪಾಯಿನ ನಮ್ಮ ಕೇಂದ್ರ ಸರ್ಕಾರ ಸ್ಯಾಂಕ್ಷನ್ ಮಾಡಲಿ. ಈಗಾಗಲೇ DPR ತಯಾರಾಗ್ತಾ ಇದೆ. DPR ಪ್ರಕಾರ ಹತ್ತತ್ರ 2,500ರಿಂದ 3,000 ಕೋಟಿ ನಮಗೆ ಬೇಕಾಗುತ್ತೆ. ಸುಮಾರು 12 ಕಿಲೋಮೀಟರ್, 12 ಕಿಲೋಮೀಟರ್ ಅವ್ರು ಕೇಳಿದ್ರು ಅವತ್ತು ಗಡ್ಕರ್ಜಿಯವರು, 1-2 ಕಿಲೋಮೀಟರ್ ಆದ್ರೆ ಅವತ್ತೇ ನಾನು ಕ್ಯಾಬಿನೆಟ್ ಕ್ಲಿಯರ್ ಮಾಡ್ಕೊಡ್ತೀನಿ ಅಂದ್ರು. ಆದ್ರೆ 12 ಕಿಲೋಮೀಟರ್ ಆಗಿರೋದ್ರಿಂದ ಇದಕ್ಕೆ ಪ್ರೊಸೀಜರ್ ಪ್ರಕಾರ ಮಾಡಬೇಕಾಗುತ್ತೆ. DPR ready ಆಗಿದೆ. ನನ್ನ ಆಸೆ ಇದೆ ಬರುವಂತದ್ದಲ್ಲಿ ನಮ್ಮ ಕುಮಾರಣ್ಣನ್ ಕೂಡ ನಮಗೆ ಇನ್ನೊಂದು ಶಕ್ತಿ ನಮಗೆ ಇವತ್ತು, ಅವರು ಕೂಡ ಇವತ್ತು ಡೆಲ್ಲಿಗೆ ಬರ್ತಾ ಇದ್ದಾರೆ. ಅವರ ಆಶೀರ್ವಾದ ಕೂಡ ನಮಗೆ ಬೇಕಾಗತ್ತೆ. ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಅನೇಕ ಸಮಸ್ಯೆಗಳಿದೆ. ವಿಶೇಷವಾಗಿ VSL ವಿಚಾರದಲ್ಲಿ ಮೊನ್ನೆ ಕುಮಾರಣ್ಣ ಸಲಹೆ ಕೊಟ್ಟರು.